Hi hello welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಲೈಟ್ ವೆಯ್ಟಲ್ಲಿ ಬಂದಿರುವಂಥ ಶಾರ್ಟ್ ನೆಕ್ ಸೆಟ್ಗಳ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಡಿಸೈನ್ಸು ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆಗಿದೆ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಂದು ಡಿಸೈನ್ ಕೆಳಗಡೆ ನಾನು ಎಕ್ಸಾಕ್ಟ್ ಆಗಿರುವಂಥ ವೆಯ್ಟು ಹಾಗೆ gold ಶಾಪ್ ನೇಮು ಜೊತೆಗೆ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಯಾವುದಾದ್ರೂ ಡಿಸೈನ್ ಇಷ್ಟ ಆಗಿ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂದರೆ ಸ್ಕ್ರೀನ್ಶಾಟನ್ನು ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಮಾಡಿಸ್ಕೊಬೋದು. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವಿಲ್ಲಿ ನೋಡ್ತಿರುವಂಥದ್ದು ಒಂದು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಒಂದು ಶಾರ್ಟ್ ನೆಕ್ ಸೆಟ್ಟು. ಇದನ್ನು ಶಾರ್ಟ್ neckset ಅಂತಲೂ ಹೇಳ್ಬೋದು, ಅಥವಾ ಚೋಕರ್ ಅಂತ ಕೂಡ ಬೇಕಾದರೂ ಹೇಳ್ಬೋದು. ಇದು ತುಂಬ ಕಮ್ಮಿ ಗ್ರಾಮಲ್ಲಿ ಆಗಿರುವಂಥದ್ದು. ವೆಯ್ಟ್ ನಿಮಗೆ ಕಾಣ್ತಾನೆ ಇದೆ, ಕೇವಲ ಒಂಬತ್ತು ಗ್ರಾಮ್ ಎಂಟುನೂರ ತೊಂಬತ್ತು ಮಿಲಿಗ್ರಾಮಲ್ಲಿ ಆಗಿರುವಂಥದ್ದು. ಇದನ್ನು ಮಾತ್ರ ಥ್ರೆಡ್ಡಲ್ಲಿ ಪೋಣಿಸಿದ್ದಾರೆ, ಅಂದರೆ ಹಿಂದ್ಗಡೆಯಿಂದ ಥ್ರೆಡ್ ಬಂದಿರುತ್ತೆ. ಒಂದು ವೇಳೆ ನಿಮಗೆ ಥ್ರೆಡ್ ಇಷ್ಟ ಇಲ್ಲ ಅಂದರೆ ನೀವು ಅದು ರಿಮೂವ್ ಮಾಡಿಸ್ಬಿಟ್ಟು ಚೈನನ್ನು ಮಾಡಿಸಿ ಕೂಡ ಹಾಕೊಬೋದು. ಚೈನಿಗೆ ಒಂದು ಎಕ್ಸ್ಟ್ರಾ ಮೂರು ಗ್ರಾಮ್ ಆಗುತ್ತೆ. ಪೂರ್ತಿಯಾಗಿ ಬೀಡ್ಸಿಂದ ಕೊಟ್ಟಿದ್ದಾರೆ ನೋಡಿ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಹಾಗೆ ಪೆಂಡೆಂಟ್ ಪೋರ್ಷನಲ್ಲಿ ತುಂಬಾ ಚೆನ್ನಾಗಿ ದೊಡ್ಡದಾಗಿ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಹಾಗೆ ಕಲರ್ ಕಾಂಬಿನೇಷನಲ್ಲಿ ಪಿಂಕ್ ಆ್ಯಂಡ್ ಗ್ರೀನ್ ಕಲರ್ ಬೀಡ್ಸನ್ನು ಕೂಡ ನೀವು ನೋಡ್ಬೋದು. ಹಾಗೆ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇನ್ನೊಂದು ಜೊತೆ ಶಾರ್ಟ್ neckset. ಇದು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಬಟ್ ಇದು ಡಬಲ್ ಲೇಯರಲ್ಲಿ ಬಂದಿದೆ. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ನಿಮಗೆ ಒಳಗಡೆ ಇರುವಂಥ ಲೇಯರು ಸ್ವಲ್ಪ ತಿನ್ನಾಗಿ ಬಂದಿದೆ, ಹಾಗೆ ಹೊರಗಡೆಯಿಂದ ತುಂಬ ದೊಡ್ಡದಾಗಿರುವಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಪೆಂಡೆಂಟ್ ಪೋರ್ಷನ್ ನೋಡಿ ತುಂಬಾ ಕ್ಯೂಟಾಗಿ ಬಂದಿದೆ. ಜೊತೆಗೆ ಕೆಳಗಡೆಯಿಂದ ಹ್ಯಾಂಗಿಂಗಲ್ಲಿ ಕಲರಲ್ಲಿ ಕಲರ್ ಬೀಡ್ಸನ್ನು ಕೂಡ ಕೊಟ್ಟಿದ್ದಾರೆ. ಸೊ ನಿಮಗೂ ಯಾವ ಥರ ಕಲರ್ಸ್ ಇಷ್ಟ ಆಗುತ್ತೆ ಆ ಕಲರ್ ಬೀಡ್ಸನ್ನು ನೀವು ಕಸ್ಟಮೈಸ್ ಮಾಡಿಸ್ಕೊಬೋದು. ಹಿಂದ್ಗಡೆಯಿಂದ ಇದಕ್ಕೆ ಆ್ಯಸ್ ಯೂಶುವಲ್ ಥ್ರೆಡ್ಡನ್ನು ಕೊಟ್ಟಿರ್ತಾರೆ. ನಿಮಗೆ ಥ್ರೆಡ್ ಬೇಡ ಅಂದರೆ ರಿಮೂವ್ ಮಾಡಿಸ್ಬಿಟ್ಟು ಚೈನನ್ನು ಹಾಕೊಬೋದು. ಆಲ್ರೆಡಿ ಹೇಳಿರುವ ಹಾಗೆ ಮೂರರಿಂದ ನಾಲ್ಕು ಗ್ರಾಮಲ್ಲಿ ಹಿಂದ್ಗಡೆ ಚೈನ್ ಆಗೋಗುತ್ತೆ. ಇದೆಲ್ಲ ಇವಾಗ ಟ್ರೆಂಡಿಂಗಲ್ಲಿರುವಂಥ ನೆಕ್ ಸೆಟ್ಟು. ವೆಯ್ಟನ್ನು ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, ಕೇವಲ ಹತ್ತೊಂಬತ್ತು ಗ್ರಾಮಲ್ಲಿ ಆಗಿರುವಂಥದ್ದು. ಇದರಲ್ಲಿ ಫ್ಲವರ್ ಶೇಪಿನ ಬಿಲ್ಲೆಗಳನ್ನು ಕೊಟ್ಟಿದ್ದಾರೆ. ಇದೆಲ್ಲ ಕೂಡ ಲೈಟ್ ವೆಯ್ಟಲ್ಲಿ ಬಂದಿರುವಂಥದ್ದು. ವೆಯ್ಟಿಗೂ ಹಾಗೂ ನೆಕ್ ಸೆಟ್ಗೂ ಮ್ಯಾಚೇ ಇಲ್ಲ ಅನಿಸುತ್ತೆ. neckset ನೋಡಿದರೆ ಒಂದು ಮೂವತ್ತು ಗ್ರಾಮ್ ಮೇಲಿರುವಂಥ neckset ನೋಡ್ದಂಗಿದೆ, ಬಟ್ ವೆಯ್ಟ್ ಇರುವಂಥದ್ದು ಕೇವಲ ಹತ್ತೊಂಬತ್ತು ಗ್ರಾಮ್. ಮದುವೆ ಆಗ್ತಿರೋರು ಈ ಥರ ಒಂದು ಲೈಟ್ ವೆಯ್ಟ್ ಗೋಲ್ಡ್ಗಳನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ ಇದೆಲ್ಲವೂ ಕೂಡ nine one six hallmark certified gold ಆಗಿರೋದ್ರಿಂದ ನಿಮಗೆ ಪರ್ಚೇಸ್ ಮಾಡಲಿಕ್ಕೆ ಯಾವುದೇ ಥರ ಭಯ ಬೇಡ, ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಹಾಗೆ ಇವ್ರ ಹತ್ರ ಆನ್ಲೈನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರೋದ್ರಿಂದ ನೀವು ವಿಡಿಯೋ ಕಾಲ್ ಮುಖಾಂತರ ಯಾವ ಥರ ಡಿಸೈನ್ ಇದೆ ಅಂತ ನೋಡಿಬಿಟ್ಟು ತೊಗೊಬೋದು. ಹಾಗೆ ಮೈಸೂರು ಆಸ್ಪಾಸ್ನಲ್ಲಿರೋರು ಡೈರೆಕ್ಟಾಗಿ ಶಾಪ್ಗೆ ಕೂಡ ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಇದು ಕೂಡ ಅಷ್ಟೇ ಇನ್ನೊಂದು ಪ್ರಿಟಿಯಾಗಿರುವಂಥ neckset. ಇದು ಪೂರ್ತಿಯಾಗಿ ಹೊರಗಡೆಯಲ್ಲಿ ಇರುವಂಥ ಒಂದು ಲೇಯರ್ ಏನಿದೆ ಅದು ಲಕ್ಷ್ಮೀ ಬಿಲ್ಲೆಯಲ್ಲಿ ಬಂದಿದೆ. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಪೆಂಡೆಂಟ್ ಕೂಡ ಅಷ್ಟೇ ತುಂಬಾ ಕ್ಯೂಟ್ ಆಗಿ ಕೊಟ್ಟಿದ್ದಾರೆ. ಪೆಂಡೆಂಟ್ ಕೆಳಗಡೆ ಕೂಡ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಕಲ್ ಕಲರ್ ಬೀಡ್ಸನ್ನು ಹ್ಯಾಂಗಿಂಗಲ್ಲಿ ಕೊಟ್ಟಿದ್ದಾರೆ. ಆ್ಯಸ್ ಯೂಶುವಲ್ ಇದಕ್ಕೆ ಥ್ರೆಡ್ ಬಂದಿರುತ್ತೆ ಹಿಂದ್ಗಡೆಯಿಂದ. ಹಾಗೆ ಒಳಗಡೆ ಇರುವ ಪೋರ್ಷನ್ ಅಂದರೆ ಒಳಗಡೆ ಇರುವ ಲೇಯರ್ ಕೂಡ ಸ್ವಲ್ಪ ತಿನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಆ ಕಡೆ ಈ ಕಡೆಯಿಂದ ಲೀಫ್ ಡಿಸೈನನ್ನು ಕೂಡ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬಾ ಪ್ರಿಟಿಯಾಗಿ ಬಂದಿರುವಂಥ ಒಂದು neckset. ನೋಡಿ, ಇದರ ವೆಯ್ಟ್ ನೋಡಿ ಕೇವಲ ಹದಿನೇಳು ಗ್ರಾಮ್ ಐನೂರು ಮಿಲಿ ಇರುವಂಥದ್ದು.
ನೋಡಿದರೆ ಹದಿನೇಳು ಗ್ರಾಮ್ ಐನೂರು ಮಿಲಿ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಹೆವಿ ವೆಯ್ಟಲ್ಲಿ ಬಂದಿರುವಂಥ neckset ಥರ ಕಾಣುತ್ತೆ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಇದು ಅಷ್ಟೇ ಇನ್ನೊಂದು ಪ್ರಿಟಿಯಾಗಿರುವಂಥ neckset. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಈ neckset ಇವಾಗ ಫುಲ್ ಟ್ರೆಂಡಿಂಗಲ್ಲಿದೆ, ಎಲ್ಲಿ ನೋಡಿದ್ರು ಇದೇ ಡಿಸೈನು. ಬಟ್ ಇದು ತೀರಾ ಕಮ್ಮಿ ಗ್ರಾಮಲ್ಲಿ ಆಗುವಂಥದ್ದು. ಇದರ ವೆಯ್ಟ್ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾನೆ ಇದೆ. ಕೇವಲ ಹತ್ತು ಗ್ರಾಮ್ ಆರುನೂರ ಹತ್ತು ಮಿಲಿಯಲ್ಲಿ ಆಗಿರುವಂಥ ಒಂದು neckset ಇದು. ಆ ಕಡೆ ಈ ಕಡೆ ತುಂಬ ಲೈಟ್ ವೆಯ್ಟಲ್ಲಿ ಬಂದಿರುವಂಥ ಬಿಲ್ಲೆಗಳನ್ನು, ಡಿಸೈನ್ ಬಿಲ್ಲೆಗಳನ್ನು ಇಟ್ಟಿದ್ದಾರೆ. ಹಾಗೆ ಪೆಂಡೆಂಟ್ ಪೋರ್ಷನಲ್ಲಿ ಮಾತ್ರ ಡಿಫ್ರೆಂಟ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆಯಿಂದ ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಪ್ರಿಟಿಯಾಗಿ ಬಂದಿದೆ. ಇದಕ್ಕೆ ಹಿಂದ್ಗಡೆಯಿಂದ ಥ್ರೆಡ್ ಆಗಲಿ ಚೈನ್ ಆಗಲಿ ಅವ್ರು ಕೊಟ್ಟಿಲ್ಲ. ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ಕಟ್ಟಿಸ್ಕೊಬೋದು. ಚೈನ್ ಬೇಕಂದರೆ ಇನ್ನೂ ಒಂದು ನಾಲ್ಕು ಗ್ರಾಮ್ ಎಕ್ಸ್ಟ್ರಾ ಹಾಕಿಸ್ಬಿಟ್ಟು ಮಾಡಿಸ್ಕೊಬೋದು. ಥ್ರೆಡ್ ಆದರೆ ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಆಗೋಗುತ್ತೆ. ಈ ಥರ ಗೋಲ್ಡ್ಗಳನ್ನು ನೀವು ಮಾಡಿಸ್ಕೊಂಡು ಕಮ್ಮಿ ದುಡ್ಡಲ್ಲಿ ನೀವು gold ಮಾಡಿಸ್ಕೊಂಡಂಗೆ ಆಗುತ್ತೆ. ಹಾಗೆ ನೋಡೋಕ್ಕೂ ತುಂಬಾ ಬ್ರಾಡ್ ಆಗಿರುತ್ತೆ. ಹಾಗೆ ಇವತ್ತು ನಾನು ತೋರಿಸುವಂಥ ಎಲ್ಲ ಗೋಲ್ಡ್ಗಳು ಕೂಡ ಅವೈಲೇಬಲ್ ಇರುವಂಥದ್ದು ಕನಕ್ gold ಮೈಸೂರು. ಇಲ್ಲಿ ನಾನು ತೋರಿಸಿರುವಂಥ ಡಿಸೈನಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿ ನೀವು ಕೂಡ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ nine six zero six one six two nine six nine ಈ ನಂಬರ್ಗೆ ಸ್ಕ್ರೀನ್ಶಾಟನ್ನು ಕಳಿಸಿ ಮಾಡಿಸ್ಕೊಬೋದು. ಅಥವಾ ನಿಮ್ಮ ಒಂದು ಆಸ್ಪಾಸ್ನಲ್ಲಿರುವಂಥ gold ಶಾಪಲ್ಲೂ ಕೂಡ ಸ್ಕ್ರೀನ್ಶಾಟನ್ನು ತೋರಿಸಿ ನೀವು ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ಶಾರ್ಟ್ neckset. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇದರ ವೆಯ್ಟು ಕೂಡ ನೀವು ಜೊತೆ ಜೊತೆಗೆ ಸ್ಕ್ರೀನ್ ಮೇಲೆ ನೋಡ್ತಾನೆ ಇದ್ದೀರಾ. ಕೇವಲ ಹದಿಮೂರು ಗ್ರಾಮ್ ಮುನ್ನೂರ ಎಪ್ಪತ್ತು ಮಿಲಿಯಲ್ಲಿ ಆಗಿರುವಂಥದ್ದು. ಈ neckset ಮತ್ತು ಈ ವೆಯ್ಟು ಇದೆರಡಕ್ಕೂ ಕೂಡ ಮ್ಯಾಚೇ ಇಲ್ಲ. ನೆಕ್ ಸೆಟ್ಟನ್ನು ನೋಡಿದರೆ ಒಂದು ಇಪ್ಪತ್ತು ಗ್ರಾಮ್ ಮೇಲೆ ಇರುವಂಥ ಪೀಸ್ ಅಂತ ಅನಿಸುತ್ತೆ. ಬಟ್ ವೆಯ್ಟ್ ಕೇವಲ ಹದಿಮೂರು ಗ್ರಾಮ್ ಮುನ್ನೂರ ಎಪ್ಪತ್ತು ಮಿಲಿ. ತುಂಬಾ ಕ್ಯೂಟ್ ಆಗಿರುವಂಥ ಒಂದು ಪೆಂಡೆಂಟನ್ನು ಇಟ್ಟಿದ್ದಾರೆ ನೋಡಿ. ಪೆಂಡೆಂಟ್ ಕೂಡ ತುಂಬಾ ಬ್ರಾಡಾಗಿ ಕೊಟ್ಟಿದ್ದಾರೆ. ಲಕ್ಷ್ಮಿಯ ಪೆಂಡೆಂಟ್ ಇದೆ. ಆ ಕಡೆ ಈ ಕಡೆ ಇರುವಂಥ ಡಿಸೈನ್ ಏನಿದೆ ಅದು ಕೂಡ ತುಂಬಾ ಲೈಟ್ ವೆಯ್ಟಲ್ಲಿ ಬಂದಿದೆ. ಹಾಗೆ ಬ್ರಾಡಾಗಿ ಕೊಟ್ಟಿದ್ದಾರೆ. ಇನ್ನು ಕೆಲವ್ರಿಗೆ ಡಿಸೈನ್ ಇಷ್ಟ ಆಗಿರುತ್ತೆ, ಬಟ್ ಲೈಟ್ ವೆಯ್ಟಲ್ಲಿ ಇಷ್ಟ ಆಗಲ್ಲ, ಸ್ಟ್ರಾಂಗ್ ಗೋಲ್ಡೇ ಬೇಕಂತ ಇಷ್ಟಪಡ್ತಾರೆ. ಅಂಥವರು ನೀವು ಎಕ್ಸ್ಟ್ರಾ ಚಿನ್ನ ಹಾಕಿಸ್ಬಿಟ್ಟು ಸ್ಟ್ರಾಂಗ್ ಆಗಿ ಕೂಡ ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಇನ್ನೊಂದು ತುಂಬಾ ಪ್ರಿಟಿಯಾಗಿರುವಂಥ neckset. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇದನ್ನು ಕೂಡ ಡಬಲ್ ಲೇಯರಲ್ಲಿ ಕೊಟ್ಟಿದ್ದಾರೆ, ಬಟ್ ಮಿಡ್ಲಲ್ಲಿ ಎಲ್ಲೂ ಕೂಡ ಗ್ಯಾಪ್ ಇಲ್ಲ. ಫಸ್ಟ್ ಒಂದು ಲೇಯರ್ ಒಂದು ಡಿಸೈನ್ ಇದ್ದರೆ ನೆಕ್ಸ್ಟ್ ಲಾಸ್ಟ್ ಲೇಯರಲ್ಲಿ ಕಾಯಿನ್ ಶೇಪಲ್ಲಿ ಬಂದುಬಿಟ್ಟು ಕೆಳಗಡೆಯಿಂದ ಡ್ರಾಪಿಂಗ್ಸನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಕ್ಯೂಟ್ ಆಗಿದೆ. ಅದ್ರ ಮೇಲೆ ಕೂಡ ಲಕ್ಷ್ಮಿಯ ಒಂದು ಡಿಸೈನನ್ನು ನೀವು ಅಬ್ಸರ್ವ್ ಮಾಡ್ಬೋದು. ದೊಡ್ಡದಾಗಿ ಪೆಂಡೆಂಟ್ ಕೂಡ ಕೊಟ್ಟಿದ್ದಾರೆ. ಪೆಂಡೆಂಟು ಕೂಡ ಲಕ್ಷ್ಮಿಯ ಒಂದು ಡಿಸೈನನ್ನೇ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆಯಿಂದ ಡ್ರಾಪಿಂಗ್ಸನ್ನು ನೀವು ಗೋಲ್ಡನ್ ಬೀಡ್ಸಲ್ಲಿ ನೋಡ್ಬೋದು. ಮಿಡ್ಲ್ ಮಿಡ್ಲಲ್ಲಿ ಮರೂನ್ ಕಲರ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ಹಿಂದ್ಗಡೆಯಿಂದ ಇದಕ್ಕೆ ಥ್ರೆಡ್ಡೇ ಬಂದಿರುತ್ತೆ. ಥ್ರೆಡ್ ಇಷ್ಟ ಇಲ್ಲ ಅಂದರೆ ನೀವು ರಿಮೂವ್ ಮಾಡಿಸಿ ಚೈನನ್ನು ಕೂಡ ಹಾಕೊಬೋದು. ಇನ್ನು ಇದರ ವೆಯ್ಟ್ ಬಂದು ಕೇವಲ ಹದಿನಾಲ್ಕು ಗ್ರಾಮ್ ಇರುವಂಥದ್ದು. ಲೈಟ್ ವೆಯ್ಟ್ ಯಾರಿಗೆ ಇಷ್ಟ ಆಗಲ್ಲ ಅಂಥವರು ಸ್ಟ್ರಾಂಗ್ ಆಗಿ ಕೂಡ ನೀವು ಡಿಸೈನ್ ಇಷ್ಟ ಆದರೆ ಮಾಡಿಸ್ಕೊಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಬ್ಯೂಟಿಫುಲ್ ಆಗಿರುವಂಥ ಶಾರ್ಟ್ ನೆಕ್ ಸೆಟ್ಗಳು, ಅದರಲ್ಲೂ ತೀರಾ ಲೈಟ್ ವೆಯ್ಟಲ್ಲಿ ಬಂದಿರುವಂಥ ನೆಕ್ ಸೆಟ್ಗಳನ್ನು ನಾನು ತೋರಿಸಿದ್ದೀನಿ. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು, ಫೇಸ್ಬುಕ್ಕಲ್ಲಿ ರಿಕ್ವೆಸ್ಟ್ ಮಾಡಿದರು, ಸೊ ಅವರಿಗೋಸ್ಕರ ಮಾಡ್ತಾ ಇದ್ದೀನಿ.
I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ಪ್ರತಿ ಬಾರಿ ನಾನು ಹೊಸ ಹೊಸ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದಾಗಲೆಲ್ಲ ನಿಮಗೆ ತಕ್ಷಣವಾಗಿ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೆಕ್ಸ್ಟ್ ನಿಮಗೆ ಯಾವ ಥರ ವೀಡಿಯೋಗಳು ಬೇಕು ಅದನ್ನು ನೀವು ಕಮೆಂಟಲ್ಲಿ ತಿಳಿಸಿದರೆ ನಾನು ಖಂಡಿತವಾಗ್ಲೂ ಅದೇ ಥರ ಡಿಸೈನ್ಸ್ ವೀಡಿಯೋಗಳನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.